ಸುಬ್ರಹ್ಮಣ್ಯ ಕ್ಷೇತ್ರದಿಂದ ಕಾಳಿಂಗನ್ ಸರ್ಪವು ಇಲ್ಲಿ ಬಂದು ಉದ್ಭವ ಆಗಿದ್ದರಿಂದ ಕಾಳಾವರ ಅಂತಲೇ ಹೆಸರು ಬಂತು. ಮತ್ತು ಈಶ್ವರನ ಬಲಭಾಗದಲ್ಲಿ ಬಂದಿದ್ದರಿಂದ ಅದು ತುಂಬ ಪ್ರಸಿದ್ಧಿಯಾಯಿತು. ವರ್ಷಕ್ಕೆರಡು ಜ ಜ ಮಾರ್ಗಶೀರ್ಷ ಶುದ್ಧ ಷಷ್ಠಿ, ಪೌಷ ಶುದ್ಧ ಷಷ್ಠಿ ಸಹ ಜನ ಜಾತ್ರೆ ನಡೆದಿದ್ದು 3 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಜನ ಸರಾಗವಾಗಿ ಬಂದು ತಮ್ಮ ತಮ್ಮ ಸೇವೆಯನ್ನು ಸಲ್ಲಿಸಿ ಹೋಗ್ತಿದ್ದು, ಮುಡಿಗಂಧ ಪ್ರಸಾದವನ್ನು ಸ್ವೀಕರಿಸಿ ಹೋಗ್ತಿದ್ದಾರೆ. ಮತ್ತು ಇವತ್ತು ನಾಗರ ಪಂಚಮಿ ವಿಶೇಷ ನಾಗದೇವರಿಗೆ. ಮತ್ತು ಇಲ್ಲಿ ಪ್ರತಿ ವರ್ಷ ಸುಬ್ರಹ್ಮಣ್ಯದಲ್ಲಿ ನಡೆಯುವಂಥ ಎಲ್ಲ ಸೇವೆಗಳು ಇಲ್ಲಿ ನಡೆಯುತ್ತದೆ. ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ಕಾಳಸರ್ಪ ಶಾಂತಿ ಇದೆಲ್ಲ ಪ್ರಕಾರ ನಡೆಯುತ್ತಾ ಹೋಗುತ್ತಿರುತ್ತದೆ. ಮತ್ತು ಈಗ ಪ್ರತಿ ಹುಣ್ಣಿಮೆಗೆ ದಿವಸ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಮಾಡುವುದಂತ ಮುಂದಿನ ಒಂದು ತಿಂಗಳಿಂದ ಇಲ್ಲಿ ಆಲೋಚನೆ ಮಾಡಿ ಅದನ್ನು ಜಾರಿಗೊಳಿಸುತ್ತಿದ್ದು. ಎಲ್ಲರೂ ಕರಾವಳಿಯಲ್ಲಿ ನಾಗಾರಾಧನೆ ತುಂಬ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಅಂದರೆ ದೇವರಿಗೆ ಕಣ್ಣಿಗೆ ಕಾಣುವ ದೇವರೆಂದರೆ ನಾಗರಾಜ, ನಾಗದೇವರು. ಹಾಗಾಗಿ ಜನರು ವಿಶೇಷವಾಗಿ ಕರಾವಳಿಯಲ್ಲಿ ನಾಗರಾಧನೆಯನ್ನು ಮಾಡಿಕೊಂಡು ಬರುತ್ತೆ. ತನು ಬೇರೆ ಬೇರೆ ಸೇವೆ, ಪಂಚಾಮೃತ ಅಭಿಷೇಕ, ಪವಮಾನ ಕಲಶ, ಮತ್ತು ದೋಷ ಪರಿಹಾರಕ್ಕೆ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಮುಂತಾದ ಎಲ್ಲ ಸೇವೆಗಳನ್ನು ನಡೆಸಿಕೊಂಡು ಬರುತ್ತಿದ್ದಾರೆ.
ನಮಸ್ತೆ. ಈ ನಾಡಿನ ಸಮಸ್ತ ಜನರಿಗೂ ನಾಗರ ಪಂಚಮಿಯ ಶುಭಾಶಯಗಳನ್ನು ಕೋರುತ್ತಾ ನಾನಿವತ್ತು ಈ ಕಾಳಾವರದ ಈ ನಾಗನ ಸನ್ನಿಧಿಗೆ ಬಂದಿದ್ದೇನೆ. ಕಾಳಾವರದ ಈ ಒಂದು ನಾಗ ದೇವಸ್ಥಾನ ಈ ಪರಿಸರದಲ್ಲಿ ಬಹಳ ಪ್ರಖ್ಯಾತಿಯನ್ನು ಪಡೆದಿರುವಂಥ ದೇವಸ್ಥಾನ. ನಾವು ಎಲ್ಲ ವಿಶೇಷ ಸಂದರ್ಭದಲ್ಲಿ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡ್ತಾ ಇರ್ತೇವೆ. ಸುಬ್ರಹ್ಮಣ್ಯನ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನವನ್ನು ಬಿಟ್ಟರೆ ಎರಡನೇದಾಗಿ ಅತಿ ಹೆಚ್ಚು ಜನ ಆರಾಧಿಸುವ ಕ್ಷೇತ್ರ ಅಂತ ಪ್ರತೀತಿ ಇದೆ. ನಾವು ನಂಬಿರುವಂಥ ಕ್ಷೇತ್ರ ಇದು. ನಂಬಿದ ಜನರಿಗೆ, ನಂಬಿದ ಭಕ್ತರಿಗೆ ಸದಾ ಒಂದು ಆಶೀರ್ವಾದವನ್ನು ನೀಡುತ್ತಾ ಅವರ ಆಸೆಗಳನ್ನು, ಅವರ ಪೂರೈಕೆಗಳನ್ನು ಈಡೇರಿಸುವಂಥ ಒಂದು ಕ್ಷೇತ್ರ. ನಂಬಿದ ಜನರಿಗೆ ಯಾವತ್ತೂ ಕೈ ಬಿಡದಿರುವಂಥ ಒಂದು ಕ್ಷೇತ್ರ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತಿನ ದಿನದಲ್ಲಿ ಈ ಒಂದು ಕ್ಷೇತ್ರ ಭಾಳಷ್ಟು ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ಇಲ್ಲಿನ ಸಮಿತಿ ಇರ್ಬೋದು ಅಥವಾ ನಂಬಿದಂಥ ಭಕ್ತರು ಇರ್ಬೋದು, ಊರ ಹಾಗೂ ಪರ ಊರ ಭಕ್ತರು ಎಲ್ಲರೂ ಸೇರಿ ಈ ಕ್ಷೇತ್ರವನ್ನು ಭಾಳ ಅಭಿವೃದ್ಧಿಯನ್ನು ಪಡಿಸ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನು ಹೊಂದ್ತಾ ಇದೆ ಈ ಕ್ಷೇತ್ರ. ದಿನದಿಂದ ದಿನಕ್ಕೆ ಈ ಕ್ಷೇತ್ರದಲ್ಲಿ ಭಕ್ತರ ಸಂಖ್ಯೆಯು ಕೂಡ ಜಾಸ್ತಿ ಆಗ್ತಾ ಇದೆ. ಅದೇ ರೀತಿಯಲ್ಲಿ ನಾವು ಭಾಳ ಸಂತೋಷದಿಂದ ನಮ್ಮ ಎಲ್ಲ ಖುಷಿಯ ಸಂದರ್ಭದಲ್ಲಿ ಅಥವಾ ನಮ್ಮ ಯಾವುದೇ ಕಷ್ಟದ ಸಂದರ್ಭದಲ್ಲಿ ಈ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡ್ತೇವೆ. ಭೇಟಿ ನೀಡಿ ನಾವು ಕೇಳಿಕೊಂಡಿರುವಂಥ ಒಂದು ಬೇಡಿಕೆಗಳನ್ನು, ನಮ್ಮ ಆಸೆ ಇಷ್ಟೋತ್ತರಗಳನ್ನು ದೇವರು ಸದಾ ಈಡೇರಿಸ್ತಾ ಬಂದಿದ್ದಾರೆ. ಹಾಗಾಗಿ ಇವತ್ತು ನಾಗರ ಪಂಚಮಿಯ ವಿಶೇಷ ದಿನದಂದು ಈ ಒಂದು ದೇವಸ್ಥಾನಕ್ಕೆ ನಾನು ಭೇಟಿ ಕೊಟ್ಟಿದ್ದೇನೆ. ಹಾಗೆ ನೋಡ್ತಾ ಇರುವಂಥ ಎಲ್ಲ ವೀಕ್ಷಕರು ಒಮ್ಮೆ ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಿ ಅಂತ ಎಲ್ಲ ಭಕ್ತರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ.
ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯ, ಜನತೆಗೆ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಈಗಾಗಲೇ ಬೆಳಗಿನ ಜಾವದಿಂದ ನಾಗರ ಪಂಚಮಿಯ ವಿಶೇಷ ಪೂಜಾ ಕೈಂಕರ್ಯಗಳು ಇಲ್ಲಿ ನಡೀತಾ ಇದೆ. ನೂರಾರು ಭಕ್ತಾದಿಗಳು ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸಿ ಇಲ್ಲಿ ಪೂಜಾ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಹಾಗೆ ಈಗಾಗಲೇ ನಮ್ಮ ಉದಯಕುಮಾರ್ ಶೆಟ್ಟರು ಹೇಳಿದಾಗೆ ದೇವಸ್ಥಾನ ಅಭಿವೃದ್ಧಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಹೊಂದಿಸಿಕೊಂಡು ಅಭಿವೃದ್ಧಿ ಹೊಂದ್ತಾ ಇರುವಂಥದ್ದಾಗಿದೆ. ಈಗಾಗಲೇ ನಾವು ಜೀರ್ಣೋದ್ಧಾರ ಸಮಿತಿಯನ್ನು ರಚನೆ ಮಾಡಿದ್ದೇವೆ. ಆ ಜೀರ್ಣೋದ್ಧಾರ ಸಮಿತಿ ಹಾಗೂ ನಮ್ಮ ವ್ಯವಸ್ಥಾಪನಾ ಸಮಿತಿ ಜಂಟಿಯಾಗಿ ಈ ದೇವಸ್ಥಾನದ ಅಭಿವೃದ್ಧಿ ಹಾಗೂ ಎರಡು ಕಡೆ ಪೌಳಿ ಹಾಗೂ ಹೆಬ್ಬಾಗಿಲು ಅದನ್ನು ಮಾಡಲಿಕ್ಕೆ ನಾವು ಪಣ ತೊಟ್ಟಿದ್ದೇವೆ. ಅಜಿತ್ ಕುಮಾರ್ ಈಗ ನೂತನವಾಗಿ ಅಧ್ಯಕ್ಷರಾದಂಥ ಅಜಿತ್ ಕುಮಾರ್ ಶೆಟ್ಟರ ನೇತೃತ್ವದಲ್ಲಿ ನಮ್ಮ 9 ಜನ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು ಹಾಗೂ ಜೀರ್ಣೋದ್ಧಾರ ಸಮಿತಿಯ ಸದಸ್ಯರು ಈ ಬಾರಿ 2 ವರ್ಷದೊಳಗೆ ಈ ದೇವಸ್ಥಾನದ ಏನು ನೀಲನಕ್ಷೆ ಹಾಕಿದ್ದೇವೆ ಅದನ್ನು ಪೂರ್ಣಗೊಳಿಸುವ ಬಗ್ಗೆ ಶ್ರಮ ಪಡ್ತಾ ಇದ್ದೇವೆ. ಹಾಗೆ ದೇವಸ್ಥಾನದಲ್ಲಿ ಈಗಾಗಲೇ ನಮ್ಮ ಅಜಿತ್ ಕುಮಾರ್ ಶೆಟ್ಟರ ಅಧ್ಯಕ್ಷತೆಯಲ್ಲಿ ಪ್ರತಿ ತಿಂಗಳಲ್ಲಿ 4ರಿಂದ 5 ಸಾಮೂಹಿಕ ಸರ್ಪ ಸಂಸ್ಕಾರ ಹಾಗೂ ಆಶ್ಲೇಷ ಬಲಿ ಹಾಗೆ ಕಾಳಸರ್ಪ ಶಾಂತಿಯ ಇದನ್ನು ಸಹ ನಡೀತಾ ಇದೆ. ಹಾಗೆ ಹೆಚ್ಚಿನ ಭಕ್ತಾದಿಗಳು ಈಗಾಗಲೇ ಬೇರೆ ಬೇರೆ ಊರಿನಿಂದ ನಮ್ಮ ಬುಕ್ಕಿಂಗ್ ಆಗ್ತಾಯಿದೆ. ಇನ್ನು ಮುಂದಿನ ದಿನದಲ್ಲಿ ಕಾಯಂ ಆಗುವ ಬಗ್ಗೆ ನಾವು ಶ್ರಮ ಪಡ್ತೇವೆ. ಯಾಕಂದರೆ ಏನು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಏನು ಕಾರ್ಯ ನಡೀತದೆ ಅದನ್ನೆಲ್ಲದನ್ನು ಕಾಳಾವರದಲ್ಲಿ ನಡೆಸಲಿಕ್ಕೆ ನಾವು ಪ್ರಯತ್ನವನ್ನು ಪಡ್ತಾ ಇದ್ದೇವೆ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ.
ಕಾಳಿಂಗ ಸುಬ್ರಹ್ಮಣ್ಯ ಮತ್ತು ಮಹಾಲಿಂಗೇಶ್ವರ ದೇವಸ್ಥಾನದ ಈ ದಿನ ವಿಶೇಷವಾಗಿ ನಾಗರ ಪಂಚಮಿ ದಿನ ಬೆಳಿಗ್ಗೆಯಿಂದ ಪ್ರಾರಂಭಗೊಂಡು ಇಲ್ಲಿವರೆಗೆ ಎಡೆಬಿಡದೆ ಅನೇಕ ಭಕ್ತಾದಿಗಳು ಬಂದು ಇವತ್ತಿನ ಪ್ರಮುಖ ಸೇವೆಯಾದಂಥ ತನು ಸೇವೆ, ಮಂಗಳಾರತಿ ಮತ್ತು ಇತರ ಸೇವೆಯನ್ನು ಬೆಳಗಿನಿಂದ ಅನೇಕ ಭಕ್ತಾದಿಗಳಲ್ಲಿ ನೀಡ್ತಾ ಇದ್ದಾರೆ. ಹಾಗೆ ಈ ದೇವಸ್ಥಾನದ ವೈಶಿಷ್ಟ್ಯ ಅಂದರೆ ಇದೊಂದು ಹರಕೆಯ ಕಾಳಿಂಗ ಸುಬ್ರಹ್ಮಣ್ಯ ಅಂತ ನಾವು ಹೇಳ್ತೇವೆ. ಎಲ್ಲೂ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ ಬಿಟ್ಟರೆ ಕಾಳಿಂಗ ಎನ್ನುವಂಥದ್ದು ನಮ್ಮ ಕಾಳಾವರದಲ್ಲಿ ಮಾತ್ರ ಇರುವಂಥದ್ದು. ಇದರ 4-5 ವರ್ಷಗಳ ಹಿಂದೆ ಜೀರ್ಣೋದ್ಧಾರಗೊಂಡಿದ್ದು ಮಹಾಲಿಂಗೇಶ್ವರ ಕಾಳಿಂಗ ಸುಬ್ರಹ್ಮಣ್ಯದ 2 ಗರ್ಭಗುಡಿ, ತೀರ್ಥ ಮಂಟಪ ಹಾಗೆ ಆವರಣ ಗೋಡೆ ಇದೆಲ್ಲ ಆಗಿದ್ದು, ಹಿಂದಿನ ವರ್ಷ ಒಂದು ಕಡೆ ಪೌಳಿಯಾಗಿದೆ, ಇನ್ನು 2 ಕಡೆ ಪೌಳಿ ಮತ್ತು ಹೆಬ್ಬಾಗಿಲಾಗಬೇಕಾಗಿದೆ. ಅದಕ್ಕೆ ಈವಾಗಲೇ ಜೀರ್ಣೋದ್ಧಾರ ಸಮಿತಿ ಎನ್ನುವಂಥದ್ದು ರಚಿಸಿದ್ದೇವೆ. ವ್ಯವಸ್ಥಾಪನಾ ಸಮಿತಿ ಮತ್ತು ಜೀರ್ಣೋದ್ಧಾರ ಸಮಿತಿಯ ವತಿಯಿಂದ ಅದನ್ನು ಮಾಡುವ ಒಂದು ತೀರ್ಮಾನ ಕೈಗೊಂಡಿದ್ದು, ಈವಾಗಲೇ ನೀಲನಕ್ಷೆ ಎನ್ನುವಂಥದ್ದು ಆಗಿದ್ದು ಅದರ ಎಲ್ಲ ಎಷ್ಟಾಗ್ತದೆ ಎನ್ನುವಂಥ ಒಂದು ಇದನ್ನು ಇಂಜಿನಿಯರಾಗ ನಮಗೆ ಒದಗಿಸಿದ್ದಾರೆ. ಹಿಂದಿನ ಪೌಳಿಯನ್ನು ಮಾಡಲಿಕ್ಕೆ ವ್ಯವಸ್ಥಾಪನಾ ಸಮಿತಿಯ ಈವಾಗಲೇ ತೀರ್ಮಾನ ಕೈಗೊಂಡಿದ್ದು, ಅದಕ್ಕಾಗುವಷ್ಟು ಹಣ ದೇವಸ್ಥಾನದಲ್ಲಿ ಇದೆ. ನಂತರ ಒಂದು ಕಡೆ ಪೌಳಿ ಮತ್ತು ಹೆಬ್ಬಾಗಿಲನ್ನು ಮಾಡಬೇಕಾದರೆ ಅದಕ್ಕೆ ಜೀರ್ಣೋದ್ಧಾರ ಸಮಿತಿಯನ್ನು ವ್ಯವಸ್ಥಾಪನಾ ಸಮಿತಿ ಜಂಟಿಯಾಗಿ ಮಾಡಿಕೊಂಡು ವ್ಯವಸ್ಥಾಪನಾ ಸಮಿತಿಯಲ್ಲಿ ಮಾಡುವಾಗ ಸ್ವಲ್ಪ ತಾಂತ್ರಿಕ ಸಮಸ್ಯೆಗಳಿರುವುದರಿಂದ ಜೀರ್ಣೋದ್ಧಾರ ಸಮಿತಿಯನ್ನು ಅದಕ್ಕೆ ಜಂಟಿಯಾಗಿ ಮಾಡಿಕೊಂಡು ಆ ಕಾರ್ಯಕ್ರಮವನ್ನು ಮಾಡುವ ಉದ್ದೇಶದಿಂದ ಈವಾಗಲೇ ಜೀರ್ಣೋದ್ಧಾರ ಸಮಿತಿ ರಚಿಸಿದ್ದೇವೆ. ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದಂಥ ಅಜಿತ್ ಕುಮಾರ್ ಶೆಟ್ಟಿ ಮತ್ತು ಉಳಿದ ಸದಸ್ಯರು ಹಾಗೂ ಜೀರ್ಣೋದ್ಧಾರ ಸಮಿತಿಯನ್ನು ಬಾಲಚಂದ್ರ ಶೆಟ್ಟಿಯವರು ಈ ಹಿಂದೆ ಈ ದೇವಸ್ಥಾನದ ಕಟ್ಟಡ ಕಟ್ಟುವ ಸಂದರ್ಭದಲ್ಲಿ ಬಹಳ ಸಹಾಯವನ್ನು, ದಾನಿಗಳನ್ನು ಸಂಪರ್ಕಿಸಿ ಧನ ಸಹಾಯವನ್ನು ನೀಡಿದವರು. ಅವರು ಈ ಸಲ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. 16 ಜನರ ಜೀರ್ಣೋದ್ಧಾರ ಸಮಿತಿಯನ್ನು ಮತ್ತು 9 ಜನ ವ್ಯವಸ್ಥಾಪನಾ ಸಮಿತಿ ಸೇರಿಕೊಂಡು ಇದೀಗ ಇನ್ನೊಂದು ಕಡೆಯ ಪೌಳಿ ಮತ್ತು ಎದುರುಗಡೆ ಹೆಬ್ಬಾಗಿಲನ್ನು ಮಾಡುವಂಥ ತೀರ್ಮಾನ ಮಾಡಿದ್ದೇವೆ. ಅದರೊಟ್ಟಿಗೆ ಎದುರುಗಡೆ ಒಂದು ದಕ್ಕೆ ಮಂಟಪ ಇದೆಲ್ಲ ಆಗಬೇಕಾದಂಥದ್ದು ಮತ್ತು ನೆಲ ಹಾಸುಗೆ ಎನ್ನುವಂಥ ಆಗಬೇಕಾದದ್ದು ಇದೆಲ್ಲ ಮಾಡುವಂಥ ಉದ್ದೇಶದಿಂದ ಜೀರ್ಣೋದ್ಧಾರ ಸಮಿತಿಯ ಮತ್ತು ವ್ಯವಸ್ಥಾಪನಾ ಸಮಿತಿಯ ಒಟ್ಟು ಮಾಡುವ ಒಂದು ತೀರ್ಮಾನವನ್ನು ಕೈಗೊಂಡಿದ್ದೇವೆ. ಇದಕ್ಕೆಲ್ಲ ಭಕ್ತಾದಿಗಳು ಖಂಡಿತ ಧನ ಸಹಾಯ ನೀಡಿಯೇ ನೀಡ್ತಾರೆ. ಯಾಕಂದರೆ ಇದು ನಂಬಿದಂಥ ಭಕ್ತಾದಿಗಳು ತುಂಬ ಜನ ಇದ್ದಾರೆ. ಅವರೆಲ್ಲರ ಒಂದು ಸಹಕಾರದಿಂದ ಮಾಡುವ ಒಂದು ತೀರ್ಮಾನ ಕೈಗೊಂಡಿದ್ದು, ಆ ಭಕ್ತರು ಅದನ್ನು ನೀಡುವಂತಹ ಆ ಶಕ್ತಿ ಅವರಿಗೆ ನೀಡಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಬೇಡಿಕೊಳ್ತಾ ಇದ್ದೇವೆ.